ಲೋಕವನ್ನು ಎಷ್ಟೋ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾಗಿರುವಂಥ ಯೇಸು ಸ್ವಾಮಿಯನ್ನು ನಮ್ಮ ರಕ್ಷಣೆಗಾಗಿ ಲೋಕಕ್ಕೆ ಕಳಿಸಿಕೊಟ್ಟಿದ್ದಿ. ಅದಕ್ಕಾಗಿ ನಾವು ನಿನಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೇವೆ. ಅಲ್ಪರು ಅಯೋಗ್ಯರು ಆಗಿರುವಂಥ ನಮ್ಮನ್ನು ನೀನು ಪ್ರೀತಿ ಮಾಡಿ ತಿರುಗಿ ಇನ್ನೊಂದು ಈ ಅಡ್ವೆಂಟ್ ದಿವಸಗಳನ್ನು, ಈ ಹಬ್ಬದ ಸಡಗರದ ದಿವಸಗಳನ್ನು ಪ್ರವೇಶ ಮಾಡುವಂತಹ ಕೃಪೆ ಕೊಟ್ಟಿದ್ದಕ್ಕಾಗಿ ನಾವು ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಮಾತ್ರವಲ್ಲದೆ ರಕ್ಷಕನೇ, ವಿಶೇಷವಾಗಿ ಈ ಕ್ರಿಸ್ಮಸ್ ದಿವಸಗಳ ಸಡಗರದಲ್ಲಿ ನಾವು ಸೇರಿ ನಿನ್ನ ಪ್ರೀತಿಯನ್ನು ನಾವು ನೆನಪು ಮಾಡಿಕೊಂಡು ನಾವು ಭೂಲೋಕದಲ್ಲಿ ಜೀವಿಸುವವರೆಗೆ ಪ್ರೀತಿಯ ಮಕ್ಕಳಾಗಿ ಬದುಕಲಿಕ್ಕೆ ಕೃಪೆ ಮಾಡಬೇಕೆಂಬುದಾಗಿ ನಾವು ನಿನ್ನಲ್ಲಿ ಕೇಳಿಕೊಳ್ಳುವವರು.
Nelson Sumitra, District Superintendent of Saint Paul Methodist Church, Bidar. ಇವರಿಗೆ ಶ್ರೀ ಶ್ಯಾಮೆ ಶ್ರೀ ಸುದರ್ಶನ್ ಎಕ್ಸ್ ಮಾಲಾರ್ಪಣೆ ಮಾಡಬೇಕೆಂದು ಕೇಳ್ಕೊಳ್ತೇವೆ.
ಅವರಿಲ್ಲ.
ಎಲ್ ಎನ್ ಜಾಯ್, ಎಲ್ ಎನ್ ಜಾಯ್ ಅವರು ದಯಮಾಡಿ ವೇದಿಕೆಯನ್ನು Merry Merry Happy Merry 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 Happy Merry. ಅವರಿಗೆ ಕೇಕ್ ಫೋಟೋ ಹೊಡ್ರಿ.
Thank you.
Kannada ಕ್ರೈಸ್ತರ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಕ್ರಿಸ್ಮಸ್ ಪ್ರೋಗ್ರಾಮ್ ಮಾಡಿದಾರಲ್ಲ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಮೊಟ್ಟ ಮೊದಲನೇದಾಗಿ ನಾನು ಕನ್ನಡ ಕ್ರೈಸ್ತ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂಥ ಮಿಸ್ಟರ್ ಆಲ್ಬರ್ಟ್ ಕೋಟೆ, ಡಿಸ್ಟ್ರಿಕ್ಟ್ ಲೇ ಲೀಡರ್, ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾ ನೇರಿನ ನಾಯಕರಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ವಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ ವೇದಿಕೆ ಮೇಲಿರುವಂಥ ಕ್ಲೆಮೆಂಟ್ ರಾಜ್ ಆಗಲಿ, ಬಿಂದು OCM Taylor ಆಗಲಿ, ಸುದರ್ಶನ್ ಸುಂದರಾಜ್ ಅಡ್ವೊಕೇಟ್ ಅವರೇ ಆಗಲಿ, ಇಮಾನುಯಲ್ ಬಬ್ಲು ಮತ್ತು ಸಾಮಲ್ ರಾಜಪ್ಪ ನಮ್ಮ ಕಾರ್ಯದರ್ಶಿ ಮತ್ತು ಮುನ್ನಾ MBBS Taylor ಅವರು, ಹೀಗೆ ಬಂದು ರಾಹುಲ್ ನಂದಿ ಮತ್ತು ಸುನೀಲ್ ಅವದತ್ಪುರ್, ಹೀಗೆ ಅನೇಕ ವ್ಯಕ್ತಿಗಳಲ್ಲಿ ಇದರಲ್ಲಿ ಭಾಗವಹಿಸಿ ಇವತ್ತಿನ ಕಾರ್ಯ ಯಶಸ್ಸು ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ, ಎಲ್ಲ ಪ್ರೋತ್ಸಾಹ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಕ್ರಿಸ್ಮಸ್ ಅಂದರೆ ದೇವರ ಪ್ರೀತಿಯನ್ನು ಹಂಚಿಕೊಳ್ಳುವಂಥದ್ದು, ನಮ್ಮಲ್ಲಿರುವಂಥ ಭೇದ ಭಾವಗಳನ್ನು ಮರೆತು ಸಂತೋಷ ಪಡುವಂಥದ್ದು.
ಸಾಧ್ಯ ಆದರೆ ನಮ್ಮಿಂದ ಆಗುವಂಥ ಸಹಾಯಗಳನ್ನು ಬಡ ಜನರಿಗೆ ನಾವು ಮಾಡುವುದರ ಮೂಲಕ ಯೇಸು ಕ್ರಿಸ್ತನ ಪ್ರೀತಿ ನಾವೆಲ್ಲರೊಟ್ಟಿಗೆ ಹಂಚಿಕೊಳ್ಳುವಂಥ ಒಂದು ವಿಶೇಷ ಹಬ್ಬ. ಹೀಗಿರುವುದರಿಂದ ನಾವು ಕ್ರಿಸ್ಮಸ್ ದಿವಸಗಳಲ್ಲಿ ಹೆಚ್ಚು ಬಹುಮಾನಗಳನ್ನು ವಿತರಣೆ ಮಾಡುವಂಥದ್ದು, ದಿಕ್ಕಿಲ್ಲದವರಿಗೆ ನಾವು ಹೋಗಿ ಮಾತನಾಡಿಸುವಂಥದ್ದು, ಹೀಗೆ ಅನೇಕ ವಿಧವಾದ ರೀತಿಯಲ್ಲಿ ನಮ್ಮ ಕೆಪಾಸಿಟಿ ಇದ್ದ ಹಾಗೆ ನಾವು ಸಹಾಯ ಮಾಡುವಂಥ ಒಂದು ಹಬ್ಬ ಇದಾಗಿರ್ತದೆ ಇದು. ಯಾಕಂದರೆ ತಂದೆಯಾದ ದೇವರು ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಮಾನವ ಅವತಾರ ಎತ್ತಿ ಬಂದಿರುವಂಥ ಒಂದು ದೊಡ್ಡ ಹಬ್ಬ ಇದು. ಈ ಒಂದು ಕ್ರಿಸ್ತನ ಬರೋಣದ ದಿವಸಗಳಲ್ಲಿ ನಮಗೆ ಬಿಡುಗಡೆ, ನಮಗೆ ಶಾಂತಿ, ಸಮಾಧಾನ, ನೀತಿ, ನ್ಯಾಯ, ಧರ್ಮ ಇದೆಲ್ಲ ನಮಗೆ ಆತನು ಪ್ರಾಮಿಸ್ ಮಾಡಿದ್ದಾನೆ ತಂದು ಕೊಡಲಿಕ್ಕೆ. ಅದಕ್ಕೋಸ್ಕರ ನಾವು ಅದನ್ನು ಹೋಪ್ ಮಾಡುತ್ತಾ, ಅದನ್ನು ನಿರೀಕ್ಷೆ ಮಾಡುವಂಥ ಜನಾಂಗವಾಗಿ ನಮ್ಮಲ್ಲಿರುವಂಥ ಎಲ್ಲ ಭೇದ ಭಾವಗಳನ್ನು ಬಿಟ್ಟು ನಾವು ಆತನ ಮಕ್ಕಳಾಗಿ ಬದುಕುವಂಥ ಒಂದು ವಿಶೇಷ ಸಂದೇಶ ಇದಾಗಿದೆ. ಹಾಗೆ ಮಾಡಲಿಕ್ಕೆ ದೇವರು ಸಹಾಯ ಮಾಡಲಿ. ಮತ್ತು ಇಲ್ಲಿ ನಿಂತಿರುವಂಥ ಪ್ರತಿಯೊಬ್ಬರಿಗೂ, ಅವರ ಕುಟುಂಬಗಳಿಗೂ ಮತ್ತು ಎಲ್ಲ ನಮ್ಮ ಸಭಿಕರಿಗೂ ದೇವರ ಆಶೀರ್ವಾದ ಕೊಡಲಿ ಅಂತ ಹೇಳುತ್ತಾ ಈ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಕ್ರಿಸ್ತ.
ಕರ್ನಾಟಕ ಕ್ರೈಸ್ತ ಕಲ್ಯಾಣ ಕರ್ನಾಟಕ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ ನಾನು. ಕ್ರಿಸ್ಮಸ್ ಹಬ್ಬದ ನಿಮಿತ್ತಗಾಗಿ ನಾವಿಲ್ಲೆಲ್ಲ ಸೇರಿದ್ದೀವಿ. ನಮ್ಮ ಬ್ರದರ್ಸ್ ಎಲ್ಲರೂ, ಬಿಂದು ಸರ್ ಆಗಲಿ, ಕ್ಲೆಮೆಂಟ್ ಸರ್ ಆಗಲಿ, ಮುನ್ನಾ ಸರ್ ಆಗಲಿ, ಬಬ್ಲು ಆಗಲಿ, ನಮ್ಮ ಎಕ್ಸ್ ಕೌನ್ಸಿಲರ್ ಸುದರ್ಶನ್ ಅಣ್ಣರಾಗಲಿ, ಮತ್ತು ನಮ್ಮ ಸೆಕ್ರೆಟ್ರಿ, ಚರ್ಚ್ ಸೆಕ್ರೆಟ್ರಿ, ನಮ್ಮ ಪ್ರಾಪರ್ಟಿ ಕಮಿಟಿ ಚೇರ್ಮನ್, ಮತ್ತು ಇನ್ನೊಬ್ಬ ಅಣ್ಣರು ಮುನ್ನಣ್ಣ, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಹಾಗೆ ಬಂದಿದ್ದಾರೆ. ನಾನು ಏನು ಬಯಸ್ತೀನಿ ಒಂದು ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಆಗಿ ಅಂದ್ರೆ, ಇಡೀ ನಮ್ಮ ಬೀದರ್ದಾಗ ಕ್ರಿಶ್ಚಿಯಾನಿಟಿ ಹೈದರಾಬಾದ್ ಕರ್ನಾಟಕ ಏರಿಯಾದಾಗ ಭಾಳ ಹೆಚ್ಚಿನ ಪ್ರಮಾಣದಾಗ ಅದ. ಹಬ್ಬ ಎಲ್ಲರೂ ಚೆಂದಾಗಿ ಆಚರಿಸ್ಬೇಕು ಶಾಂತಿ ಸಮಾಧಾನದಿಂದ.